ಸೊ ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ಸೆಕೆಂಡ್, ಎಲ್ಲರಿಗೂ welcome back to my YouTube channel. ಇವತ್ತು ಸಂಡೇ ಸ್ಪೆಷಲ್ ನಾನ್ ವೆಜ್ ಏನು ಮಾಡ್ತಾ ಇಲ್ಲ ನಾನು, ಹಾಗಾಗಿ ವೆಜಿಟೇರಿಯನ್ಸ್ ಎಲ್ಲ ನೋಡ್ಬೋದು ಇವತ್ತು ನನ್ನ ವ್ಲಾಗ್ನ. ಇದು ಬಂದು ಪೌಡರ್ ಹುರ್ಕೊಂಡಿದ್ನಲ್ಲ ನೆನ್ನೆ, ಅದೇ ಬಾಂಡ್ಲಿಗೆ ಹಾಕೊಂಡ್ಬಿಟ್ಟಿದ್ದೀನಿ. ಬರೀ ಪುಡಿ ಹುರಿದಿದ್ದಲ್ವ ನೆನ್ನೆ ಪುಳಿಯೋಗರೆ ಪೌಡರು ಅಂತ. ಇವಾಗ ನಾನು ಏನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂದರೆ ತೋರಿಸ್ತೀನಿ. ಟಾನ್ ಟಡಾನ್, ಪನ್ನೀರ್. ಇವತ್ತು ನಾನ್ ವೆಜ್ ಮಾಡದೇ ಇರೋದಕ್ಕೆ ಪನ್ನೀರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಮಾಡ್ತಾ ಇದ್ದೀನಿ ಅಂದರೆ, ಇದು ಬಂದು ಪನ್ನೀರ್ ಲಾಲಿಪಾಪ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಇದನ್ನ ನಾನು ನಿನ್ನೆ ಮೊಬೈಲಲ್ಲಿ ಕಲರ್ ಟಾಕೀಸ್ ಅಂತ ಒಂದು ಇದಿದೆ ಚಾನಲ್, ಓಕೆನಾ? ಅದರಲ್ಲಿ ಬಂದು ಮದುವೆ ಮನೇಲಿ ಮಾಡುವಂತಹ ಅಡುಗೆನೆಲ್ಲ ತೋರಿಸ್ತಾರೆ. ಸೊ ಅದರಲ್ಲಿ ನಾನು ನೋಡ್ಕೊಂಡಿದ್ದೀನಿ ಪನ್ನೀರ್ ಲಾಲಿಪಾಪ್ ಅಂತ. ಮದುವೆ ಮನೆಯಲ್ಲಿ ಎಂಟ್ರೆನ್ಸಲ್ಲಿ ಅಲ್ಲೆಲ್ಲ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಅಟ್ರಾಕ್ಷನ್ ಆಗಿ ಮಾಡಿರ್ತಾರಲ್ಲ, ಆ ಥರದ್ದಂತೆ ಅವ್ರು ಮಾಡಿ ತೋರಿಸಿದ್ದಾರೆ. ನಾನು ಮಾಡಿ ನೋಡೋಣ, ಜಾಸ್ತಿ ಮಾಡಲ್ಲ ನಾನು, ಅದಕ್ಕೆ ಒಂದು 4 ಸ್ಟಿಕ್ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಬಂದು ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಇವಾಗ ಪೂರಿ ಮತ್ತು ಪನ್ನೀರ್ ಗ್ರೇವಿ ಮಾಡ್ತಾ ಇದ್ದೀನಿ, ಸಂಡೇ ಸ್ಪೆಷಲು. ಹೇಗಿದ್ರು ಪನ್ನೀರ್ ತಂದಿದ್ನಲ್ಲ, ಇದನ್ನ ನೋಡಿದ್ನಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ಇದನ್ನು ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನಾನು ಮಾಡಿ ತಿಂದುಬಿಟ್ಟು ಚೆನ್ನಾಗಿದೆ ಅಂದರೆ ನಿಮಗೂ ರಿವ್ಯೂ ಕೊಡ್ತೀನಿ. ನೀವು ಟ್ರೈ ಮಾಡಿ, ನಿಮ್ಮ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ಟೈಮ್ಗೆ, ಸ್ಕೂಲ್ಗೆ, ಇಲ್ಲ ಮನೇಲಿ ಏನಾರ ಮಕ್ಕಳದ್ದು ಬರ್ತಡೇ ಪಾರ್ಟಿ ಇದ್ದಾಗ ಸಿಂಪಲಾಗಿ ಮನೇಲಿ ಮಾಡಿಕೊಂಡು ಮಕ್ಕಳಿಗೋಸ್ಕರ ಫ್ರೆಂಡ್ಸ್ಗಳೆಲ್ಲ ಇನ್ವೈಟ್ ಮಾಡ್ತೀವಲ್ಲ ಮಕ್ಕಳಿಗೆ, ಅವರು ಕೊಡೋಕೆ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದ್ರೆ, ಸಕ್ಸಸ್ ಆಗಿ ಬಂದರೆ ನಾನು ಇದನ್ನು ಟ್ರೈ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಬನ್ನಿ, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಬಂದು ಗ್ರೇವಿಗೆ ಮಾಡ್ಕೊಂಬಿಡೋಣ, ಯಾಕಂದರೆ ಇದನ್ನು ಕಲಸಿಟ್ಟು ಮ್ಯಾರಿನೇಟ್ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲೇ ಕಲಸಿ ಮಾಡ್ಬೋದಂತೆ. ಹಾಗಾಗಿ ಇದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಫಸ್ಟ್ ಪನ್ನೀರ್ ಕರಿ ಮಾಡಿಕೊಂಡು ಪೂರಿ ಹಿಟ್ಟು ಕಲಸಿಟ್ಟು ನನ್ನ ಮನೆ ಬೇಸಿಕ್ ಕೆಲಸ ಎಲ್ಲ ಮುಗಿಸಿ ಲಾಸ್ಟಲ್ಲಿ ಇದು ಮಾಡಿ ತೋರಿಸ್ತೀನಿ ಬನ್ನಿ.
ಇವಾಗ ನಾನು ಬಾಣಲಿಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ತುಂಡಷ್ಟು ಆಗೋ ಥರ ಹಸಿಮೆಣ್ಸಿಕಾಯಿ ಮತ್ತು ಒಂದು ಅರ್ಧ ಗೆಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡ ಸೈಜ್ದು. ಹಾಗಾಗಿ ಇದು ಬಂದು ಗ್ರೇವಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಏನು ಹಾಕಲ್ಲ ನಾನು, ಈ ಥರ ಸೆಮಿ ಗ್ರೇವಿನೇ ಮಾಡ್ಕೊಂಬಿಡ್ತೀನಿ. ಕಾಯಿ ತುರಿ ಹಾಕೋರು ಒಂಥರ ಮಸಾಲೆ ಅನಿಸುತ್ತೆ, ಅಷ್ಟೊಂದೇನು ಬೇಕಾಗಿಲ್ಲ ಕ್ವಾಂಟಿಟಿ. ಹಾಗಾಗಿ ಆದಷ್ಟು ಫ್ರೈ ಮಾಡಿಕೊಂಡು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಅಂತ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇಬಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಡೋಣ. ಯಾಕೆಂದರೆ ಇದಕ್ಕೆ ನಾನು ಯಾವುದೇ ಥರ ಚಕ್ಕೆ ಲವಂಗ ಏನು ಮಸಾಲಾನು ಬಳಸಲ್ಲ, ಗರಂ ಮಸಾಲ ಹಾಕೋತೀನಲ್ವ ಸಾಕು ಅಷ್ಟೇ. ಈ ಥರ paneer gravy, chicken butter masala, paneer masala ಇದಕ್ಕೆಲ್ಲ ಆಲ್ಮೋಸ್ಟ್ ಖಾರ ಅಷ್ಟಿರಲ್ಲ, ಮೈಲ್ಡಾಗಿರುತ್ತೆ. ಯಾವುದೇ ಥರ ಮಸಾಲೆ ಏನೂ ಹಾಕಲ್ಲ, ಇದಕ್ಕೆ ಅದೇ ಟೇಸ್ಟ್ ಕೊಡೋದು. ಇವಾಗ ಟೊಮೊಟೊ ಎಲ್ಲ ಹಾಕಿದ್ದೀನಿ, ಸಾಫ್ಟ್ ಆದ ನಂತರ ಇವಾಗ ಬೇಬಿ ಗೋಡಂಬಿ ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ಇದಿಷ್ಟನ್ನು ಫ್ರೈ ಮಾಡಿಬಿಟ್ಟು ಕೂಲ್ ಆಗೋ ತನಕ ನನಗೆ ಮಿಕ್ಕಿರೋ ಕೆಲಸಗಳು ತುಂಬಾ ಇರುತ್ತೆ, ಅದೆಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಇದಿಷ್ಟು ಕೂಲಾಗಿರುತ್ತೆ.
ಸೊ ಆ ಕೆಲಸ ಎಲ್ಲ ಮಾಡ್ಕೊಂಬರ್ತೀನಿ. ಅಲ್ಲಿವರೆಗೂ ಇದಿಷ್ಟು ಆರಲಿ. ಆನಂತರ ಮತ್ತೆ ರುಬ್ಬಿಟ್ಟು ಗ್ರೇವಿ ಮಾಡೋದನ್ನ ತೋರಿಸ್ತೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ಮಾಡ್ತಾರಲ್ವ, ಹಾಗಾಗಿ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಯಾರಿಗೂ ಬರಲ್ಲ ಅಂತೇನಿಲ್ಲ, ಎಲ್ಲರಿಗೂ ಬರುತ್ತೆ. ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ಆಮೇಲೆ ಒಂದು ಸಣ್ಣ ಪುಟ್ಟ ಚೇಂಜಸ್ ಇದ್ದರೂ ಟೇಸ್ಟು ತುಂಬಾ ಚೇಂಜಸ್ ಆಗುತ್ತೆ. ಹಾಗಾಗಿ ಇವಾಗ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಕ್ಯಾಪ್ಸಿಕಮ್ನ ಫಸ್ಟು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಆ ನಂತರ ಗ್ರೇವಿಗೆ ಹಾಕೋಕ್ಕೆ ಅಂತ ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಅದು ಜಾಸ್ತಿ ಫ್ರೈ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ತೆಗೆದಿಟ್ಕೊಳ್ಳೋಣ ಪ್ಲೇಟ್ಗೆ. ಇವಾಗ ಫ್ರೈ ಆಗಿದೆ, ಸಾಕಿಷ್ಟು. ಇವಾಗ ಎತ್ಕೊಳ್ಳೋಣ ಪ್ಲೇಟ್ಗೆ ಕ್ಲೀನಾಗಿ. ಇವಾಗ ಅದೇ ಎಣ್ಣೆಗೆ ಬಂದು ನೀಟಾಗಿ ಫೈನಾಗಿ ಚಾಪ್ ಮಾಡಿರೋಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಾಮೂಲಿ ಪನ್ನೀರ್ ಇಟ್ಕೊಂಡಿರ್ತೀನಲ್ಲ, ಅದೇ ಪ್ಲೇಟ್ಗೆ ಹಾಕೊಂಡ್ಬಿಡ್ತೀನಿ ತೆಗೆದು. ಸಾಕು. ಇವಾಗ ಫೈನಾಗಿ ಹೆಚ್ಚಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಇದೊಂದು ಸ್ವಲ್ಪ ಉಪ್ಪನ್ನು ಹಾಕಿ ಬೇಗ ಹುರ್ಕೊಂಬಿಟ್ರೆ ಬೇಗ ಬೇಯುತ್ತೆ ಅಂತ ಉಪ್ಪು ಹಾಕ್ಕೊಳ್ಳೋದಷ್ಟೇ, ಇನ್ನೇನು ತಗೊಲ್ಲ. ಸಿಂಪಲ್ ಸಿಂಪಲ್ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ಕೊಂಡಷ್ಟು ಅಡುಗೆ ಬೇಗ ಬೇಗನೂ ಆಗುತ್ತೆ, ಅಷ್ಟೇ ರುಚಿಯಾಗೂ ಆಗುತ್ತೆ. ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೋತಾ ಹೋಗಬೇಕು ಅಷ್ಟೇ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ಇವಾಗ ಇದೂ ಅಷ್ಟೇ, ನಾನು ಚಾಪರಲ್ಲಿ ನೀಟಾಗಿ ಫ್ರೈ ಎಲ್ಲ ನೀಟಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಒಂದು ಟೊಮೊಟೊನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ ಚಾಪರಲ್ಲಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದ ನಂತರ ರುಬ್ಕೊಂಡಿದ್ನಲ್ಲ, ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ಟೊಮೊಟೊ, ಬೇಬಿ ಗೋಡಂಬಿ, ಹಸಿಮೆಣ್ಸಿಕಾಯಿ ಎಲ್ಲ, ಅದನ್ನು ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕಿ ಎಣ್ಣೆಲಿ ಸ್ವಲ್ಪ ಹುರಿಲಿ ಚೆನ್ನಾಗಿ ಅದು ಅಂದ್ಬಿಟ್ಟು ಹುರಿತಾ ಇದ್ದೀನಿ. ಆನಂತರ ಇವಾಗ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕಿರ್ತೀವಿ, ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮನೇಲಿ ಮಾಡಿದ ಖಾಲಿ ಆಗಿತ್ತು, ಆಗಾಗ ಅಂಗಡಿದು ಹಾಕ್ಕೊಂಡಿದ್ದೀನಿ. ಇವಾಗ ಜಾರನ್ನ ತೊಳೆದ್ಬಿಟ್ಟು ನೀಟಾಗಿ ಆ ನೀರು ಹಾಕ್ಕೊಂಡು ಒಂದು ಕನ್ಸಿಸ್ಟೆನ್ಸಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಮಿಕ್ಕಿದ ಒಂದೆರಡು ನಿಮಿಷ ಕುದ್ದ ನಂತರ ಪನ್ನೀರು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದಿಷ್ಟು ಹಾಕ್ಕೊಳ್ತೀನಿ. ಇಲ್ಲಿ ಜಾಸ್ತಿ ತಿಕ್ಕಾಗಿ ಮಾಡ್ಕೋತಾ ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪೂರಿ ಜೊತೇಲಿ ಹಚ್ಕೊಂಡು ತಿನ್ನಬೇಕಲ್ವ, ಹಾಗಾಗಿ ಕೆಲವೊಂದು ಟೈಮು ತುಂಬಾ ತಿಕ್ಕಾಗಿ ಮಾಡ್ಕೊಳ್ತೀನಿ, ಕೆಲವೊಂದು ಟೈಮ್ ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತೀನಿ. ಅವ್ರಿಗೆ ಹೇಗೆ ಕಂಫರ್ಟಬಲ್ ಅನ್ಸೋದು ಹಾಗೆ ಮಾಡ್ಕೋಬೇಕು. ಒಂದೆರಡು ನಿಮಿಷ ಮುಚ್ಚಿಕ್ಕಿದ ನಂತರ ಇವಾಗ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಫೈನಲಿ ಫ್ರೆಶ್ ಕ್ರೀಮ್ ಹಾಕಿದ್ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ.
ಸೊ ನೋಡಿ, ಪೂರಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಪನ್ನೀರ್ ಗ್ರೇವಿ ರೆಡಿ ಆಯಿತು. ಇವಾಗ ಪೂರಿ ಮಾಡ್ಕೋತಾ ಇದ್ದೀನಿ. ಇಲ್ಲೆಲ್ಲ ಲಟ್ಸ್ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಮಾಡ್ಕೋಬೇಕು. ಸೊ ನಾವಿವತ್ತು ಸಖತ್ ಟೇಸ್ಟಿಯಾಗಿರುವಂತಹ ಪನ್ನೀರ್ ಲಾಲಿಪಾಪ್ ಮಾಡೋಣ ಬನ್ನಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಬಂದು ಪನ್ನೀರ್ ಹಾಕ್ಕೊಳ್ಳೋಣ. ನಾ ಇಲ್ಲಿ 2 ಇಂಚಷ್ಟು 4 ಪನ್ನೀರ್ ತೊಗೊಂಡಿದ್ದೀನಿ.
ಟ್ರೈ ಮಾಡಿ ನೋಡೋಣ, ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡೋಣ ಅಂತ. ಯಾಕಂದರೆ ಚೆನ್ನಾಗಿಲ್ಲ ಅಂದರೆ ಆಮೇಲೆ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ಟ್ರೈ ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬಂದು ಇವಾಗ ನಾ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಳಲ್ಲ. ಸ್ವಲ್ಪ ಚಿಲ್ಲಿ ಪೌಡರು ಸಾಕು, ಜಾಸ್ತಿ ಖಾರ ಆಗಿಬಿಡುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಸ್ವಲ್ಪ ಸ್ವಲ್ಪನೇ ಇರೋದ್ರಿಂದ ಆದಷ್ಟು ಉಪ್ಪು ಅಷ್ಟೇ ಕಡಿಮೆ ಹಾಕ್ಕೊಳ್ಳಿ. ಮತ್ತು ಇವಾಗ ಬಂದು ಗರಂ ಮಸಾಲ ಅದೊಂದು ಸ್ವಲ್ಪ ಸಾಕು. ನೆಕ್ಸ್ಟ್ ಬಂದು
ಅಮ್ಮ, ಇಷ್ಟೇ ಇಷ್ಟ ಲಾಲಿಪಾಪು.
ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ. ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ, ಸಾಕು.
ಎರಡು ಕಡೆ ನೋಡ್ತಾ ಇದೆಯಾ?
ಇನ್ನೇನು ಮಾಡೋದು, ನಿನ್ನ ನಿಮ್ಮಪ್ಪನ ನಂಬ್ಕೊಂಡು ಮಾಡೋಕ್ಕಾಗಲ್ಲ, ನಾನೇ ಮಾಡ್ತೀನಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಇನ್ನೊಂದು ಮಗ ಬೇರೆ ಬಡ್ಕೋತಾನೆ ಅವನೇ.
<laughs> ನಾನು ರೆಸಿಪಿ ನೋಡ್ತೀನಿ. ಬಜ್ಜಿ ಕನ್ಸಿಸ್ಟೆಂಟಾ?
ಈಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ, ಅದ್ರ ಮೇಲೆ ಕಾದಿರೋಂಥ ಎಣ್ಣೆನ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಫ್ರೈ ಮಾಡಲ್ವಲ್ಲ, ಹಾಗಾಗಿ ರಾ ಹಾಕಿರ್ತೀವಿ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೇಲೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ.
ಅಪ್ಪ, ಸ್ಪೀಡಾಗಿ ಬರ್ತೈತೆ.
ಕಾದಿರೋಂಥದ್ದು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡೋಣ. ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕು. ಇನ್ನೇನು ಮ್ಯಾರಿನೇಟ್ ಮಾಡೋ ಅವಶ್ಯಕತೆ ಇಲ್ಲ, ನೀರೇನು ಬೇಕಾಗಲ್ಲ, ಸಾಕಾಗತ್ತಿಷ್ಟೇ. ಸೊ ಇವಾಗ ಇದು ರೆಡಿ ಆಯಿತು. ಆಮೇಲೆ ಇದನ್ನು ರವೆ ಒಳಗಡೆ ಅದ್ದುಬಿಟ್ಟು ಎಣ್ಣೆಲಿ ಫ್ರೈ ಮಾಡಿದ್ರೆ ರೆಡಿ ಆಗುತ್ತೆ ಪನ್ನೀರ್ ಲಾಲಿಪಾಪ್. ಎಡಿಟ್ ಮಾಡ್ಕೋಬೋದು. ಇವಾಗ ಈ ಪನ್ನೀರ್ ಸ್ಟಿಕ್ನ ಒಂದೊಂದು ತಗೊಂಡು ನೀಟಾಗಿ ಈ ಥರ ರವೆಯಲ್ಲಿ ಡಿಪ್ ಮಾಡ್ಕೊಳ್ಳಿ. ಸ್ಟಾಪ್ ಮಾಡು.
ನಾಲ್ಕು ಬಿಟ್ಕೊಳ್ಳಿ ಹಾಗೆ ಮಾಡಿಕೊಂಡು. ಒಂದೆರಡು ನಿಮಿಷ ಕೈ ಆಡೋಕೆ ಹೋಗ್ಬೇಡಿ, ಆನಂತರ ಕೈ ಆಡ್ಕೊಳ್ಳಿ, ಯಾಕಂದರೆ ಪನ್ನೀರ್ ಇದಾಗ್ಬಿಡುತ್ತೆ.
ಪನ್ನೀರ್ ಲಾಲಿಪಾಪ್ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು.
ಸೊ ಇವಾಗ ಪೂರಿ ಮತ್ತು ಪನ್ನೀರ್ ಕರಿ ಮತ್ತು ಪನ್ನೀರ್ ಲಾಲಿಪಾಪ್ ರೆಡಿಯಾಗಿದೆ. ನನ್ನ ಮಗಳಿಗೆ ಕೊಡ್ತಾ ಇದ್ದೀನಿ, ಫಸ್ಟ್ ಅವಳು ತಿನ್ನಲಿ. ಹಾಯ್ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ತಿಂದದ್ದಾಯಿತು. ಇವಾಗ ನಾನು ಸ್ವಲ್ಪ ತಿರುಪತಿಗೆ ಟ್ರೈನಲ್ಲ, ಬಸ್ ಬುಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಪ್ಯಾಕೇಜಲ್ಲಿ. ನೋಡೋಣ, ಲಾಸ್ಟ್ ಟೈಮು ಹೋಗಿದ್ವಿ, ಯಾಕೋ ಅಡ್ಜಸ್ಟ್ ಆಗಲಿಲ್ಲ ಅಲ್ಲಿ. ಇವಾಗ ಹೋಗಿ ನೋಡೋಣ ಹೇಳಿದ್ದಾರೆ, ನೋಡಿಬಿಟ್ಟು ಪ್ಯಾಕೇಜಲ್ಲಿ ಬುಕ್ ಮಾಡ್ಕೊಂಡು ಹೋಗಿ ಬಂದುಬಿಡೋಣ. ಇವತ್ತು ನೈಟ್ ಹೋದರೆ ನಾಳೆ ಬೆಳಿಗ್ಗೆ, ನಾಳೆ ನೈಟ್ ವಾಪಸ್ ಕರ್ಕೊಂಬಂದು ಬಿಡ್ತಾರಲ್ಲ, ಆ ಥರ ಪ್ಯಾಕೇಜಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೆ ಸಿಗತ್ತೆ ಅಂತ, ಎಷ್ಟು ಪ್ರೈಸು ಅಂತ ಗೊತ್ತಿಲ್ಲ. ಇವಾಗ 9 ವರ್ಷದ ಮೇಲೆ ಆಯಿತು ಹೋಗಿ ಬಂದು ನಾವು, ಹಾಗಾಗಿ ನೋಡ್ಕೊಂಡು ವಿಚಾರಿಸ್ಕೊಂಡು ಬರೋಣ ಅಂತ. ಹಾಗೆ ನನ್ನ ಮಗಳಿಗೆ ಲಂಚ್ ಬ್ಯಾಗ್ ಇಲ್ಲ, ನಾಳೆ ಸ್ಕೂಲಿದೆ, ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗನ ಮಲಗಿಸಿದ್ದೀನಿ, ಔಷಧಿ ಹಾಕಿ, ಪಾಪ ಹುಷಾರೇ ಇಲ್ಲ ಅವನಿಗೆ, ಮಲಗಿದ್ದಾನೆ. ಹಾಗಾಗಿ ಇವಾಗ ಹೋಗಿ ಬರ್ತೀನಿ. ಹಾಗೆ ಸ್ವಲ್ಪ ಮೆಡಿಸನ್ ಖಾಲಿ ಆಗಿದೆ, ಅದನ್ನು ತೊಗೊಂಬರ್ಬೇಕು, ಅದಕ್ಕೆ ಹೊರಟಿದ್ದೀನಿ ಇವಾಗ ರೆಡಿ ಆಗಿಬಿಟ್ಟು.
ಫಸ್ಟ್ ಬಂದು ಲಂಚ್ ಬ್ಯಾಗ್ ತೊಗೊಂಬಿಡೋಣ ಅಂತ ಹೋಗಿದ್ವಿ. ಈ ಬ್ಯಾಗ್ ತುಂಬಾ ಇಷ್ಟ ಆಯಿತು ನನಗೆ, ಆ ವೈಟ್ ಕಲರ್ ಯೂನಿಕಾರ್ನ್ ಬ್ಯಾಗು. ಆದರೆ ತಂದುಬಿಟ್ರೆ ಮಾತ್ರ 2 ದಿವಸನೂ ಬರಲ್ಲ, ಅದು ಫುಲ್ಲು ಕಪ್ಪಾಗ್ಬಿಡುತ್ತೆ, ವಾಶ್ ಮಾಡೋದೇ ಕಷ್ಟ. ಮಳೆಗಾಲದಲ್ಲಂತೂ ಒಣಗ್ಸೋದು ಕಷ್ಟ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಆಮೇಲೆ ಬೇರೆದು ತೊಗೊಂಡೆ. ನಮ್ಮ ಮನೆಯವ್ರು ತುಂಬ ಗಲೀಜಾಗುತ್ತೆ ಅದು, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ಬೇರೆದೇ ತೊಗೊಂಡೆ. ಮಾಮೂಲಿ ಬ್ಯಾಗು ಎಲ್ಲ ಹಾಕಿದ್ರು, ಬಾಕ್ಸ್ಗಳು ಎಲ್ಲ. ಇವಾಗ ಸೀಸನ್ ಅಲ್ವಾ, ಸೀಸನ್ ವೈಸು ಯಾವುದು ಓಡುತ್ತೆ ಅದನ್ನು ಹಾಕ್ತಾರಷ್ಟೇ. ಸೊ ಫೈನಲಿ ಈ ಲಂಚ್ ಬ್ಯಾಗ್ ತೊಗೊಂಡು ಈ ಪೌಚ್ ತೊಗೊಂಡೆ. ಎರಡೂ ಮ್ಯಾಚ್ ಆಗುತ್ತೆ ಅಂತ ಸಪ್ರೇಟ್ ಸಪ್ರೇಟೇ ಎರಡು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ಒಂದೇ ಥರ ಪಿಕ್ಚರು ಮತ್ತು ಕಲರೆಲ್ಲ ಇತ್ತಲ್ಲ, ಹಾಗಾಗಿ ಇದಾದರೆ ಅಷ್ಟೊಂದು ಗಲೀಜಾಗಲ್ಲ. ಕೆಳಗಡೆ ಪೂರ್ತಿ ಬ್ಲ್ಯಾಕ್ ಇದೆ, ಮೇಲೆ ಮಾತ್ರ ಪಿಂಕ್ ಇದೆ. ಹಾಗಾಗಿ ಇದನ್ನು ತೊಗೊಂಡೆ. ಯಾಕಂದರೆ ಸ್ಕೂಲಲ್ಲಿ ಕೆಳಗಿಡ್ತಾಳಲ್ಲ, ತುಂಬಾ ಗಲೀಜಾಗ್ಬಿಡುತ್ತೆ. ಹಾಗಾಗಿ ಇದಾದರೆ ಒಂದು ವೀಕ್ಲಿ ಒಂದು ಸತಿ ಕ್ಲೀನ್ ಮಾಡ್ಬೋದು.
ಅನ್ಕೊಂಡು ಆಗ್ತಾನೆ ಇಲ್ಲ. ಹಾಗಾಗಿ ವಿಡಿಯೋ ಸೊ ಅಮೆಜಾನ್ನಲ್ಲಿ ಬುಕ್ ಮಾಡೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಕಲರ್ ಕಲರ್ ವಾಟರ್ ಬಾಟ್ಲ್ ಬರುತ್ತೆ ನೋಡಿ ಇವಾಗ, ಆ ಥರದ್ದು. ಅದು 3 ಸೆಟ್ ಬರುತ್ತೆ ಕಾಂಬೋ, ಅದನ್ನು ಬುಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಏನಂದರೆ ಅವಳದು ವಾಟ್ರ್ ಬಾಟ್ಲು ಇದೆಯಲ್ಲ, ಚಿಕ್ಕ ಬ್ಯಾಗ್ ತೊಗೊಂಡ್ರೆ ನಾವೇನು ಲಂಚ್ ಬ್ಯಾಗ್ ಇಷ್ಟು ದಪ್ಪದೇನೇನು ಕೊಡಲ್ಲ, ಇಷ್ಟು ದೊಡ್ಡ ಬ್ಯಾಗ್ ಎಂತಕ್ಕೆ ಅಂದರೆ ಚಿಕ್ಕದೇ ಕ್ಯಾರಿಯರ್, ಬಟ್ ವಾಟ್ರ್ ಬಾಟ್ಲು ಬೇಕಲ್ವಾ. ಸ್ಕೂಲಲ್ಲಿ ಇರುತ್ತೆ ವಾಟ್ರು, ಆನಂತರ ಈ ಥರ ಇರುತ್ತೆ.
ಉಯ್, ಎದ್ದು ಬರ್ತೈತದು.
ನಿದ್ದೆ ಆಗೋಯ್ತು, ಎದ್ದು ಬರ್ತಾವೆ ನೋಡ್ರಿ. ಮೆಡಿಸಿನ್ ತರದೇ ಮರ್ತೋದೆ. ಹಾಗಾಗಿ ನಮ್ಮ ಮನೆಯವ್ರು ಮತ್ತೆ ಕಳಿಸ್ದೆ, ಪಾಪ ಹೋಗ್ರಿ ಮೆಡಿಸಿನ್ ತಂದ್ಬಿಡಿ ಅಂತ. ಜ್ಞಾಪಿಸ್ಕೊಟ್ಟೆ ಅಂದ್ಬಿಡು, ನಮ್ಮ ಬಾ ಬಂಗಾರ, ಇನ್ನು ಏನು ತರಬೇಕು ಏನು ತರಬೇಕು ಅಂತ ಮರ್ತೇ ಹೋಯ್ತು. ಕೊನೆಗೆ ನಮ್ಮ ಮನೆಯವ್ರನ್ನ ಕಳಿಸ್ದೆ ತೊಗೊಬಂದ್ಬಿಡಿ ಅಂತ. ಯಾಕೋ ಜ್ವರ ಕಡಿಮೆನೇ ಆಗ್ತಾ ಇಲ್ಲ, ಅದೊಂದು ಟೆನ್ಷನು. ಸೊ ಇವತ್ತು ಫೈನಲಿ ತಿರುಪತಿಗೆ ಟಿಕೆಟ್ ಬುಕ್ ಮಾಡಿ ಬಂದ್ವಿ. ನಾವು ಅನ್ಕೊಂಡಿದ್ದ ಡೇಟಿಗೆ ಸಿಗಲಿಲ್ಲ ನಮಗೆ. 6 ಹೊರಡೋಣ ಮತ್ತು 7ತ್ಗೆ ದೇವ್ರ ದರ್ಶನ ಮಾಡೋಣ ಅಂದ್ಕೊಂಡ್ವಿ. ಇವಾಗ ತುಂಬಾ ಸಿಸ್ಟಮ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆಯಂತೆ ತಿರುಪತಿಗೆ, ತುಂಬ ಕಷ್ಟ ಅಂತೆ ಸೀಟ್ ಸಿಗೋದು. ಹಾಗಾಗಿ ಇದ್ದಿದ್ದೆ 3 ಸೀಟು, ಅದು 12ನೇ ತಾರೀಕಿಗೆ ಬುಕ್ ಮಾಡಿಬಿಟ್ಟು ಬಂದಿದ್ದೀವಿ. 3800 ಚಿಲ್ಲರೆ ಏನೋ ಒಬ್ರಿಗೆ ಅಮೌಂಟು ತಿರುಪತಿಗೆ. ಹಾಗಾಗಿ ಇವಾಗ ಟೋಟಲಿ 3 ಜನಕ್ಕೂ ಸೇರಿಸಿ ನನ್ನ ಮಗಳಿಗೆ, ನನಗೆ, ನಮ್ಮ ಯಜಮಾನ್ರಿಗೆ ಎಲ್ರಿಗೂ ಒಂದೇ ರೇಟು, ಮಕ್ಳಿಗೇನು ಕಡಿಮೆ ಇಲ್ಲ, ಇವನೊಬ್ಬನಿಗಿಲ್ಲ ಫ್ರೀ. 11,025 ರೂಪಾಯಿನೋ ಟೋಟಲಿ ಆಯಿತು. ಪೇ ಮಾಡ್ಬಿಟ್ಟು ಬಂದಿದ್ದೀವಿ. 12th ಹೋಗೋದು ನೈಟು, 13th ದರ್ಶನ. ಅದೇ ಮಾಮೂಲಿ ಪ್ಯಾಕೇಜು ಹೋಗೋಣ ಅಂತ ಅದನ್ನೇ ಒಪ್ಕೊಂಡ್ವಿ, ಬೇಗ ಮುಗಿಯುತ್ತೆ. ಆಮೇಲೆ ಮಾಮೂಲಿ ಒನ್ ಡೇ ಅಷ್ಟೇ ಅಲ್ವಾ, ಹಾಗಾಗಿ ಮಾಮೂಲಿ ಮುಡಿ ಕೊಟ್ಕೊಂಡು ಬಂದ್ಬಿಡೋದು. ಹಾಗಾಗಿ ಇವಾಗ ಫೈನಲಿ ಅದನ್ನೇ ಫಿಕ್ಸ್ ಮಾಡಿದ್ದೀವಿ. ನೋಡೋಣ ಹೇಗೆ ಆಗುತ್ತೆ ದರ್ಶನ ಅಂತ. ಹೋಗುವಾಗಲೂ ವಿಡಿಯೋ ಮಾಡ್ತೀನಿ. ಹೋಗಿ ದೇವ್ರದ್ದು ನೋಡ್ಕೊಂಡು ಬಂದಾಗ ಅಲ್ಲಿ ದೇವಸ್ಥಾನದೊಳಗೆ ಮೊಬೈಲೆಲ್ಲ ಅಲೋ ಇಲ್ಲ, ಈಚೆ ಫೋನ್ ಕೊಟ್ಟಾಗ ಎಷ್ಟಾಗುತ್ತೆ ಅಷ್ಟನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫೈನಲಿ ಅದೊಂದು ಬುಕ್ ಆಯಿತು, ಸಮಾಧಾನ ನನಗಂತೂ. ಎಷ್ಟು ದಿವಸದಿಂದ ಅನ್ಕೊಂತ ಫುಲ್ಲು ಹೋಗಿ ಬಂದಮೇಲೆ ನೋಡೋಣ. ಸೊ ಇಷ್ಟ ಆಯ್ತು, ಇಷ್ಟು ಕೆಲಸ ಮುಗಿಸ್ಕೊಂಬಂದೆ. ಇವಾಗ ಹೊರಗಡೆ ಹೋಗಿ ಅಷ್ಟರಲ್ಲಿ ನನ್ನ ಮಗ ಇವಾಗ ನೋಡಿ ನಿದ್ದೆ ಮಾಡಿಸಿ ಹೋಗಿದೆ, ಇವಾಗ ಎದ್ದಿದ್ದಾನೆ. ಬಾಮ್ಮ ಇಲ್ಲಿ ಬಾಚಿನಿ, ತಣ್ಣಗಾಗಿದೆ ಸ್ವಲ್ಪ ಜ್ವರ. ಒಂಚೂರು ಏನಾದ್ರು ತಿನ್ನಿಸ್ಬೇಕು. ಹಾಲು ಕುಡಿತಾನೆ, ಬೇರೆ ಏನೂ ತಿಂತಾ ಇಲ್ಲ, ವಾಮಿಟ್ ಮಾಡ್ತಾ ಇದ್ದಾನೆ ಪಾಪ. ಹುಷಾರಿಲ್ಲ ಅಲ್ವಾ, ಯಾರಿಗೆ ಆದರೂ ಊಟ ಸೇರಲ್ಲ. ಸೊ ಇವನು ಸ್ವಲ್ಪ ಸುಧಾರಿಸ್ಕೊಳ್ಳಿ ಅಲ್ಲಿ ತನಕ ಅಲ್ವಾ, ನಮಗೂ ಸ್ವಲ್ಪ ಒಳ್ಳೇದೇ ಆಯಿತು, ಮುಂದಕ್ಕೆ ಹೋಯ್ತು ತಿರುಪತಿಗೆ ಹೋಗೋದು. ಸೊ ಇಷ್ಟು ಇನ್ಫಾರ್ಮೇಷನ್ ಫ್ರೆಂಡ್ಸ್ ಇವಾಗ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಬುಕ್ಸ್ಗೆಲ್ಲ ನೇಮ್ ಬರೀಬೇಕು, ನೇಮ್ ಬರ್ದಿಲ್ಲ, ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಳೆ, ಹೇಳಿದ ಕೆಲಸ ಒಂದು ಮಾಡಲ್ಲ, ತಲೆ
ನಾನು ಬರೆಯೋಣ ಅಂತ
ಬರೆಯೋಣ ಅಂತ ಅನ್ಕಂಡೆ ತಾನೇ ಅನ್ಕೊಂಡು ಕೂತಿರೋ. ಸೊ ಬಾಟಲ್ ಬುಕ್ ಮಾಡಬೇಕು ಫ್ರೆಂಡ್ಸ್, ಅಮೆಜಾನ್ನಲ್ಲಿ ಬುಕ್ ಮಾಡೋಣ ಅಂತಿದ್ದೆ ನಮ್ಮ ಮನೆಯವರು. ನೋಡ್ತೀನಿ ಇವಾಗ ಬಂದ್ಮೇಲೆ ಕೇಳ್ಬಿಟ್ಟು ಬುಕ್ ಮಾಡ್ತೀನಿ.
ಇದು ತಾನೇ?
ಬರ್ತಡೇಗೂ ಡ್ರೆಸ್ ಬುಕ್ ಮಾಡಿದ್ದೀನಿ ಅಜಿಯೋದಲ್ಲಿ ಟ್ರೆಂಡ್ಸ್, ಆನ್ಲೈನಲ್ಲೇ ಬುಕ್ ಮಾಡೋದು ನಾನು, ಗೊತ್ತಲ್ವ ಯೂಶ್ವಲಿ. ಬಂದ ತಕ್ಷಣ ತೋರಿಸ್ತೀನಿ. ಸೂಟ್ ಬುಕ್ ಮಾಡಿದ್ದೀನಿ ಬರ್ತಡೇಗೆ. ಮಗುಗೆ ಹುಷಾರಿದ್ರೆ ಬರ್ತಡೇ ಮಾಡೋದು, ಇಲ್ಲಾಂದರೆ ಮುಂದಕ್ಕೆ ಹಾಕೋದು ಅದನ್ನು ಅಷ್ಟೇ. ಇನ್ನೇನು 4th ಟ್ಯೂಸ್ಡೇನೇ ಬಂದ್ಬಿಡ್ತು ಬರ್ತಡೇ, ಹಾಗಾಗಿ ನೋಡ್ತೀನಿ ಏನಾಗುತ್ತೆ ಹಂಗೆ ಮಾಡ್ತೀನಿ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಸೊ ನೋಡಿ ಫ್ರೆಂಡ್ಸ್, ಲಂಚ್ ಬ್ಯಾಗ್ ತಂದೆ. ಅದು ಬಂದು 550 ರೂಪಾಯಿ ಏನೋ ಹಾಕಿದ್ದಾರೆ ಬಿಲ್ಲು, 540 ರೂಪಾಯಿ ಬಿಲ್ಲು. ಇದು ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಯೂನಿಕಾ ಒಂದು ಪೌಚ್ ತಂದೆ. ಜಾಮೆಟ್ರಿ ಬಾಕ್ಸ್ ತರಲಿಲ್ಲ, ಇದು 250 ಅಂತ ಹಾಕಿದ್ದಾರೆ.
ಇದಕ್ಕೆ ಎರಡು ಜಿಪ್ ಇದೆ, ಈ ಕಡೆ ಒಂದು ಜಿಪ್ ಇದೆ, ಓಪನ್ ಮಾಡ್ತೀನಿ, ಈ ಕಡೆ ಒಂದು ಜಿಪ್ ಇದೆ. ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಅಲ್ಲಿ ವೈಟ್ ಕಲರ್ದು ನೋಡಿದೆ ಯೂನಿಕಾರ್ನ್ದು, ತುಂಬ ಇಷ್ಟ ಆಯಿತು. ಬಟ್ ತೊಗೊಳ್ಳೋಣ ಅಂದರೆ ಒಂದೇ ದಿವಸ ಗಲೀಜಾಗ್ಬಿಡುತ್ತೆ, ಆಗಲ್ಲ ಫ್ರೆಂಡ್ಸ್ ವಾಶ್ ಮಾಡೋಕ್ಕೆ. ಇವಳು ಶೂವು ಇದು ಎಲ್ಲ ಸುಸ್ತಾಗ್ಬಿಡುತ್ತೆ ನನಗೆ. ಅದಕ್ಕೇ ಇದನ್ನೇ ತೊಗೊಂಡ್ರು ನಮ್ಮ ಯಜಮಾನ್ರು. ಮೇಲೆ ಯೂನಿಕಾರ್ನ್ ಇತ್ತಲ್ಲ ಸರಿ ಅಂದ್ಬಿಟ್ಟು ತಂದೆ ಇದನ್ನೇ. ಇದಾದರೆ ಒಂದು 15 ಡೇಸ್ ಒಂದ್ಸಾದರೂ ವಾಶ್ ಮಾಡ್ಬೋದು. ಅಂದರೆ ವೀಕ್ಲಿ ಮಾಡ್ತೀವಿ, ಮಳೆ ಹಿಡ್ಕೊಂಡ್ರೆ ಕಷ್ಟ ಆಗುತ್ತೆ ವಾಶ್ ಮಾಡೋದು. ಹಾಗಾಗಿ ಇದೊಂದು ಪೌಚ್ ತೊಗೊಂಡೆ, ಸಪ್ರೇಟೇ, ಆದರೆ ಅದೇ ಕಾಂಬಿನೇಷನಲ್ಲಿದೆ ಅಷ್ಟೇ. ಅದ್ರ ಜೊತೆಲೇ ಬಂದಿರೋದು ಅಂತ ಅನ್ಕೊಬಿಡ್ಬೇಡಿ, ಸಪ್ರೇಟ್ ಇದೆ.
ನಾನು ಹಂಗೆ ಅನ್ಕೊಂಡೆ ಒಂದು ಸೆಕೆಂಡು.
ಪ್ರಿಂಟ್ ಎರಡು ಒಂದೇ ಇತ್ತಲ್ಲ, ಮ್ಯಾಚ್ ಆಗುತ್ತೆ ಅಂತಂದೆ. ಸೊ ಎರಡರಿಂದ ಸೇರಿಸಿ ನಾನು 550 ರೂಪಾಯಿ ಕೊಟ್ಟೆ ಫ್ರೆಂಡ್ಸ್. ಅಲ್ಲಿ ಸ್ವಲ್ಪ ಬಾರ್ಗಿನ್ ಮಾಡ್ಬೋದು, ಹೇಳೋದ್ನಲ್ಲ ರೆಗ್ಯುಲರಾಗಿ ನಾವು ಸೇಟು ಅಂಗಡಿಗೆ ಹೋಗ್ತೀವಲ್ಲ ಅಲ್ಲಿ ತಂದಿದ್ದು.
ಸೇಟು ಅಂಗಡಿಲಿ ಇತ್ತ ಇದು?
ಅಲ್ಲಿ ಡಿಮಾರ್ಟಲ್ಲಿ ನೋಡಿದ್ವಿ, ಅಪ್ಪ ಅದು ಬೇಡ ಚೆನ್ನಾಗಿಲ್ಲ ಅಂತ. ಇನ್ನೂ ವಾಟರ್ ಬಾಟ್ಲು ಬುಕ್ ಮಾಡಬೇಕು ಫ್ರೆಂಡ್ಸ್, ನಮ್ಮ ಮನೆಯವರು ಅಮೆಜಾನ್ನಲ್ಲಿ ಬುಕ್ ಮಾಡೋಣ ಅಂತ ಹೇಳಿದ್ದಾರೆ.
ಏನು?
ಇವಾಗ ನೋಡಿ, ನಾನು ಇದು ತಲೆ ಕಟ್ಟೋ ಟೇಪ್ನೆಲ್ಲ ಸೀದಿಕ್ತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ನೆನಪಿದೆ ಈ ಥರ ಕೆಲಸ ಮಾಡಿರೋದು, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಮಾಡಿಬಿಟ್ರೆ ಕ್ಲೀನಾಗೆ ಅದು ಕೂತ್ಕೊಳ್ಳುತ್ತೆ, ಇಲ್ಲಾಂದರೆ ಎಳೆ ಎಳೆ ಬರ್ತಾನೆ ಇರುತ್ತೆ. ಹಾಗಾಗಿ ನಾನು ಈ ಥರ ಬೆಂಕಿ ಪಟ್ಟಣ ಇಟ್ಕೊಂಡು ಸೀದ್ಬಿಡ್ತೀನಿ. ಅವಾಗೆಲ್ಲ ಕ್ಯಾಂಡ್ಲ್ ಇಟ್ಕೊಂಡು ಸೀದ್ತಿದ್ವಿ. ಕ್ಯಾಂಡ್ಲ್ ಯಾರು ಹುಡುಕ್ತಾರೆ ಇವಾಗ, ಎಲ್ಲಿ ಬಿಸಾಕಿದ್ದೀನೋ ಅಂದ್ಬಿಟ್ಟು ಬೆಂಕಿ ಕಡ್ಡಿನ ಕೀರ್ಬಿಟ್ಟು ಹಾಗೆ ಸೀತಾ ಇದ್ದೀನಿ. ಇವಳು ವೀಡಿಯೋ ಮಾಡು ಅಂದರೆ ಅಲ್ಲಾಡಿಸಿ ಅದನ್ನ ಒಳ್ಳೆ ತಲೆ ಸುತ್ತ ಬಂದಂಗೆ ಮಾಡಿ ಇಕ್ತಾಳೆ ಇವಳು, ಏನೂ ಮಾಡೋಕ್ಕಾಗಲ್ಲ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆ ಅಂದರೆ ಟಿವಿಲಿ ಸಾಂಗ್ ಬರ್ತಿತ್ತು, ಹಾಗಾಗಿ ಕಾಪಿರೈಟ್ಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ಸೀಕೊಳ್ಳೋದು ನೀಟಾಗೆ, ಆವಾಗ ಅದು ಎಳೆ ಎಳೆ ಬರಲ್ಲ, ನೀಟಾಗೆ ಕೂತಿರುತ್ತೆ. ಸಿಂಪಲ್ ಟ್ರಿಕ್ಕು ಇವೆಲ್ಲ. ಹಳೆ ಕಾಲದಲ್ಲಿ ನಾವೆಲ್ಲ ಇದೇನೇ ಮಾಡ್ತಾಯಿದ್ದಿದ್ದಲ್ವ, ಹಾಗಾಗಿ ಒಂದೊಂದು ಮೀಟ್ರ್ ತಂದಿದ್ದೆ, ಒಂದೊಂದು ಜಡೆಗೆ ಒಂದೊಂದು ಮೀಟ್ರು ಅಂತ 2 ಮೀಟ್ರ್ ತಂದಿದ್ದೆ, ಸಾಕು ಅಷ್ಟೇ ಅಂತ. ತಿರುಗಿಸಿ ಮಡಗ್ತಾಳೆ ಒಂದು ಮೊಬೈಲ್ನ ವೀಡಿಯೋ ಮಾಡಂದರೆ ಅವಳಿಗೆ ಎಲ್ಲೆಲ್ಲಿಗೆ ಬೇಕು ಹಂಗಂಗೆ ತಿರುಗಿಸಿ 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 ಮಡಗಿರ್ತಾಳೆ ನೋಡ್ರಿ, ಹೆಂಗೆ ಹೆಂಗೆ ಮಾಡ್ತಾಳೆ ಅಂತ. ಆ ಬೆಂಕಿ ಪಟ್ಟಣ ತಂದಿಕ್ಕಿದ್ರೆ ನನ್ನ ಮಗ ಎಲ್ಲ ಚೆಲ್ಲಿ ಹಾಳು ಮಾಡ್ತಾನೆ. ಇವಾಗ ಹೊಸ್ದಾಗಿ 1 ರೂಪಾಯಿ ಕೊಟ್ಟು ತರಿಸಿದ್ದೀನಿ. ಇವಾಗ ಇದು ಸೀದ ತಕ್ಷಣ ಆ ಬೆಂಕಿ ಪಟ್ಟಣ ಅವ್ನಿಗೆ ಕೊಟ್ಟರೆ ಎಲ್ಲ ಚಿಂದಿ ಮಾಡಿ ಬಿಸಾಕ್ತಾನೆ ಅವನೊಂಥರ ಇವಳೊಂಥರ. ಇವರಿಬ್ಬರ ಹತ್ರ ನನಗಂತೂ ತಲೆ ಕೆಟ್ಟಿ ಕೆರ ಹಿಡ್ದೋಗ್ಬಿಡುತ್ತೆ.